ಯುಧಿಷ್ಠಿರ ತಾನು ಭೀಷ್ಮಾಚಾರ್ಯರಲ್ಲಿ ಪ್ರಶ್ನೆ ಮಾಡ್ತಾನೆ. ನಾವು ಕೇಳಿದ್ದೇವೆ ಶಾಂತಿ ಪರ್ವ, ಅನುಶಾಸನ ಪರ್ವಗಳು ಅಂತ ಮಹಾಭಾರತದಲ್ಲಿ ಬರುವಂಥದ್ದು. ಅದರಲ್ಲಿ ವಿಶೇಷವಾಗಿ ಯುಧಿಷ್ಠಿರನ ಪ್ರಶ್ನೆ ಭೀಷ್ಮಾಚಾರ್ಯರ ಬಳಿಯಲ್ಲಿ ಬಂದಿರುವ ಮಾತು, ಗೃಹಸ್ಥೋ ಬ್ರಹ್ಮಚಾರೀವ ವಾನಪ್ರಸ್ಥೋಥ ಭಿಕ್ಷುಕಃ ಯ ಇಚ್ಛೇತ್ ಸಿದ್ಧಿಮಾಸ್ಥಾತುಂ ದೇವತಾಂ ಕಾಂ ಯಜೇತಸಃ. ಅವನು ಅನೇಕ ವಿಧವಾದ ಪ್ರಶ್ನೆಗಳನ್ನು ಮಾಡ್ಕೊಂಡು ಬರ್ತಾನೆ. ಅದರಲ್ಲಿ ಈಗ ನಾವು ಲೋಕದಲ್ಲಿ ಕಾಣ್ತೇವೆ ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಅಂತ ಹೇಳಿಕೊಂಡು ನಾಲ್ಕು ಆಶ್ರಮಗಳು, ಹಾಗೆಯೇ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಹೇಳಿಕೊಂಡು ನಾಲ್ಕು ವರ್ಣಗಳು ಅಂತ. ಹೀಗೆ ಈ ವರ್ಣಾಶ್ರಮದ ವ್ಯವಸ್ಥೆ ಕೃಷ್ಣ ಗೀತೆಯಲ್ಲಿ ಹೇಳಿರುವಂಥದ್ದು ಇದೆ. ಅದನ್ನು ನಾವೇನು ಕಾಣ್ತೇವೆ, ಅದರಲ್ಲಿ ಯಾರೇ ಆಗಿದ್ದಿರಲಿ, ಅವನು ಬ್ರಹ್ಮಚಾರಿಯಾಗಿದ್ದಿರಲಿ, ಗೃಹಸ್ಥನಾಗಿರಲಿ, ಸನ್ಯಾಸಿಯಾಗಿದ್ದಿರಲಿ, ಯಾರೇ ಆಗಿದ್ದಿರಲಿ, ಅವನಿಗೆ ಒಂದೊಮ್ಮೆ ಸಿದ್ಧಿ ಆಗಬೇಕು ಅಂತಂದ್ರೆ, ಸಿದ್ಧಿ ಅಂತಂದ್ರೆ ಅವನಿಗೆ ಬಯಸಿದಂತಹ ಫಲವನ್ನು ಪಡೆಯುವ ಸಾಮರ್ಥ್ಯ, ಅದಕ್ಕೆ ಸಿದ್ಧಿ ಅಂತ ಹೇಳುವುದು. ಅಂತಹ ಸಿದ್ಧಿ ಆಗಬೇಕು ಅಂತಂದ್ರೆ ಯಾರನ್ನು ಆರಾಧನೆ ಮಾಡಬೇಕು? ಸಿಕ್ಕಿ ಸಿಕ್ಕಿದವರನ್ನೆಲ್ಲ ಆರಾಧನೆ ಮಾಡಿದ್ರೆ ಮನುಷ್ಯನಾಗಿ ಹುಟ್ಟಿದವನು ಸಿದ್ಧಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಉಂಟಾ? ಅಥವಾ ಇಂಥವನನ್ನೇ ಆರಾಧನೆ ಮಾಡಬೇಕು ಅಂತ ಏನಾದ್ರು ನಿಯಮ ಉಂಟಾ ಅನ್ನುವ ಪ್ರಶ್ನೆ ಮಾಡ್ತಾನೆ. ಇನ್ನು ಕುತೋ ಹ್ಯಸ್ಯ ಧ್ರುವಸ್ವರ್ಗ ಕುತೋ ನೈಶ್ರಯ್ಯ ಸಂಪರಂ ವಿಧಿನಾ ಕೇನ ಜುಹುಯಾತ್ ದೈವಂ ಪಿತ್ರಿಯಂ ತಥೈವ ಚ ಮುಕ್ತಶ್ಚ ಕಾಂಗತಿಂ ಗಚ್ಚೇತ್ ಮೋಕ್ಷಶ್ಚೈವ ಕಿಮಾತ್ಮಕಃ. ಅವನ ಪ್ರಶ್ನೆ ಮುಂದುವರಿತಾ ಬರ್ತದೆ, ಯುಧಿಷ್ಠಿರನದ್ದು, ಧರ್ಮರಾಜನದ್ದು. ಈ ಗೀತೆಯಲ್ಲಿ ಒಂದು ಮಾತು ಕೇಳಿದ್ದೇವೆ ನಾವು, ಕ್ಷೀಣೆ ಪುಣ್ಯ ಮರ್ತ್ಯಲೋಕಂ ವಿಶಂತಿ ಅಂತ. ಸ್ವರ್ಗವನ್ನು ಕುರಿತು ಹೋಗ್ತಾರೆ ಪುಣ್ಯಾತ್ಮರು, ಅವರ ಪುಣ್ಯ ಖಾಲಿ ಆಗ್ತಾ ಬಂತು ಅಂತಂದ್ರೆ ಮತ್ತೆ ಈ ಭೂಮಿಗೆ ಹುಟ್ಟಿ ಬರ್ತಾರೆ ಅಂತ. ಸರಿ, ಸ್ವರ್ಗಕ್ಕೆ ಹೋದವರು ಪುಣ್ಯ ಖಾಲಿಯಾದಾಗ ಭೂಮಿಗೆ ಬರುವುದೇನೋ ಸರಿ, ಸ್ವರ್ಗಕ್ಕೆ ಹೋಗುವುದೇಗೆ ಅದು ಗೊತ್ತಾಗ್ಬೇಕಲ್ವಾ? ಪುಣ್ಯ ವಾಪಸ್ ಬರುವುದು ಮತ್ತೆ ಇಲ್ಲಿಗೆ ಬಂದವರು ಸ್ವರ್ಗಕ್ಕೆ ಹೋಗುವುದು ಹೇಗೆ, ಅದರ ದಾರಿಯನ್ನು ನನಗೆ ತಿಳಿಸಿಕೊಡು ಅಂತ. ಮತ್ತೆ ಆ ಸ್ವರ್ಗವನ್ನು ಎಲ್ಲವನ್ನು ಮೀರಿ ನಿಂತಿರುವಂಥದ್ದು, ಎಲ್ಲಿಗೆ ಹೋದ್ರೆ ಮತ್ತೆ ಮರಳಿ ಬರುವುದೇ ಇಲ್ಲವೋ, ಅಂದ್ರೆ ಅದು ಶಾಶ್ವತವಾದಂತಹ ಸ್ಥಿತಿ ಎನ್ನುವುದಾಗಿ ಪರಿಗಣಿತವಾಗಿದೆಯೋ ಅಂತಹ ಮೋಕ್ಷಕ್ಕೆ ಹೋಗುವಂತಹ ದಾರಿ ಹೇಗೆ, ಅದನ್ನು ಸಂಪಾದನೆ ಮಾಡುವುದು ಹೇಗೆ? ಇನ್ನು ಅಗ್ನಿಯಲ್ಲಿ ದೇವರ ಆರಾಧನೆ ಮಾಡಬೇಕು ಅಂತಂದ್ರೆ ಹೇಗೆ ಅಗ್ನಿಯಲ್ಲಿ ಹೋಮ ಮಾಡಬೇಕು? ಖುಷಿ ಬಂದಾಗೆ ನಾವು ಹೋಮ ಅಂತ ಮಾಡಲಿಕ್ಕೆ ಬರ್ತದ? ಇವಾಗ ಲೋಕದಲ್ಲಿ ಕಾಣ್ತೇವೆ ಕಂಡ ಕಂಡ ಹಾಗೆ ಆರಾಧನೆಗಳಿರ್ತವೆ. ಹಾಗೆಲ್ಲ ಮಾಡಿದ್ರೆ ಆ ದೇವರ ಅನುಗ್ರಹ ಆಗ್ತದಾ? ಇನ್ನು ದೇವತೆಗಳಿಗೆ ದೇವತೆಗಳನ್ನುದ್ದೇಶಿಸಿಕೊಂಡು ಮಾಡುವಂತಹ ಕರ್ಮ, ಪಿತೃದೇವತೆಗಳನ್ನುದ್ದೇಶಿಸಿಕೊಂಡು ಮಾಡುವಂತಹ ಶ್ರಾದ್ದ ಮೊದಲಾದಂತಹ ಕರ್ಮ, ಅವುಗಳನ್ನೆಲ್ಲ ಮಾಡಲಿಕ್ಕೆ ಏನಾದ್ರು ನಿಯಮ ಉಂಟಾ? ಆ ನಿಯಮ ಇದ್ರೆ ಅದನ್ನು ಹೇಗೆ ಮಾಡಬೇಕು? ಇನ್ನು ಈ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿಕೊಂಡು ಆ ನಿಶ್ಚಯ ಸ ಮೋಕ್ಷ ಅಂತ ಏನು ಪರಿಗಣಿತವಾಗಿದೆ, ಅದಕ್ಕೆ ಹೋದವನು ಹೇಗೆ ಇರ್ತಾನೆ, ಅವನ ಲಕ್ಷಣಗಳೇನು, ಅದಕ್ಕೆ ಹೋಗುವವನದ್ದು, ಹಾಗೆಯೇ ಮೋಕ್ಷ ಯಾವ ರೀತಿ ಇದೆ, ಹೀಗೆಲ್ಲ ಒಂದು ಅನೇಕ ಪ್ರಶ್ನೆಗಳನ್ನು ಕೇಳಿಕೊಂಡು ಬರ್ತಾನೆ ಯುಧಿಷ್ಠಿರ ಭೀಷ್ಮಾಚಾರ್ಯರ ಬಳಿ. ಆವಾಗ ಭೀಷ್ಮಾಚಾರ್ಯರು ಹೇಳ್ತಾರೆ, ತುಂಬಾ ರಹಸ್ಯವಾದ ಪ್ರಶ್ನೆಗಳನ್ನೆಲ್ಲ ಕೇಳಿದ್ದೀಯ ಮಾರಾಯ ಅಂತ. ಯಾಕೆ ಅಂತಂದ್ರೆ ಒಂದೆರಡು ಪ್ರಶ್ನೆಗಳಲ್ಲ, ಈ ಪ್ರತಿಯೊಂದು ಪ್ರಶ್ನೆಗಳು ಕೂಡ ತುಂಬಾ ಆಳವಾದಂತಹ ಪ್ರಶ್ನೆಗಳು. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಬೇಕು ಅಂತಾದ್ರೆ ದೇವರ ಅನುಗ್ರಹ ಬೇಕೇ ಬೇಕು ಅಂತ ನಾವು ಹೇಳ್ತೇವಲ್ವಾ. ಈಗ ಸಣ್ಣ ಮಗು ಏನೋ ಬಂದು ನಮ್ಮ ಹತ್ರ ಪ್ರಶ್ನೆ ಮಾಡಿದ್ರೆ ಅದು ನಿನಗೆ ಈಗ ಗೊತ್ತಾಗುವುದಿಲ್ಲ ಮಾರಾಯ, ನೀನು ದೊಡ್ಡ ದೊಡ್ಡವನಾದ್ಮೇಲೆ ನಿನಗೆ ಅದರ ಬಗ್ಗೆ ಗೊತ್ತಾಗ್ತದೆ, ಈಗ ಇಷ್ಟೇ ತಿಳ್ಕೊ ಅಂತ ಏನಾದರೂ ಒಂದು ವಿಷಯದ ಬಗ್ಗೆ ನಾವು ಹೇಳ್ತೇವೆ. ಹಾಗೆಯೇ ಈಗ ವಿಶೇಷವಾದಂತಹ ಒಂದು ಯೋಗ್ಯತೆ ಸಂಪಾದನೆ ಮಾಡಲಿಲ್ಲ ಅಂತಂದ್ರೆ, ಆ ಒಂದು ಅರ್ಹತೆ ನಮಗೆ ಬರಲಿಲ್ಲ ಅಂತಂದ್ರೆ ಗೊತ್ತಾಗದೇ ಇರುವಂತಹ ವಿಷಯಗಳಿವು ಅಂತ ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ಎಚ್ಚರಿಸ್ತಾರೆ. ಯುಧಿಷ್ಠಿರ ಏನು ಸಾಮಾನ್ಯ ಅಲ್ಲ, ಯಮಧರ್ಮನ ಅವತಾರ, ಮಹಾಜ್ಞಾನಿಯವನು. ಅವನಿಗೂ ಭೀಷ್ಮಾಚಾರ್ಯರು ಈ ಹೀಗೆ ಉತ್ತರವನ್ನು ಕೊಡ್ತಾ ಮುಂದೆ ಹೇಳ್ತಾರೆ, ದೇವರ ಅನುಗ್ರಹ ಇದೆ ಅಂತಂದ್ರೆ ಆ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳ್ತಾ ಅದಕ್ಕೆ ಸಂಬಂಧಪಟ್ಟಂತಹ ಹಿನ್ನೆಲೆಯನ್ನು ಸಂಗ್ರಹ ಮಾಡಿಕೊಂಡು ಬರ್ತದೆ ಮತ್ತೆ ಮಹಾಭಾರತ. ಹಿಂದೆ ಏಳು ಮಂದಿ ಋಷಿಗಳು, ನಾವೇನು ಸಪ್ತರ್ಷಿಗಳು ಅಂತ ಕರಿತೇವೆ, ಆ ಏಳು ಮಂದಿ ಋಷಿಗಳು ತಾವು ದೇವರಲ್ಲಿ ಸಾಕ್ಷಾತ್ ನಾರಾಯಣನನ್ನೇ ಪ್ರಶ್ನೆ ಮಾಡಬೇಕು ಅಂತ ಕೂತ್ಕೊಳ್ತಾರಂತೆ. ಅದರ ಬಗ್ಗೆ ಹಿನ್ನೆಲೆಯನ್ನು ಹೇಳ್ತದೆ. ಏಕಾಗ್ರ ಮನಸೋ ದಾಂತಾಹ ಮುನಯಃ ಸಂಯಮೇರತಾಹ ಭೂತ ಭವ್ಯ ಭವಿಷ್ಯಜ್ಞಾಃ ಸತ್ಯಧರ್ಮ ಪರಾಯಣಾಃ ಆರಾಧ್ಯ ತಪಸಾ ದೇವಂ ಹರಿಂ ನಾರಾಯಣಂ ಪ್ರಭುಂ ದಿವ್ಯಂ ವರ್ಷಸಹಸ್ರಂ ವೈ ಸರ್ವೇ ತೇ ಮುನಯಃ ಸಮಂ ನಾರಾಯಣಾನುಶಿಷ್ಟಾ ಹಿ ತದಾ ದೇವಿ ಸರಸ್ವತಿ ವಿವೇಶ ತಾನ್ ಋಷೀನ್ ಸರ್ವಾನ್ ಲೋಕಾನಾಂ ಹಿತಕಾಮ್ಯಯ ಯೇ ಹಿ ತೇ ಋಷಯಃ ಖ್ಯಾತಾಃ ಸಪ್ತ ಚಿತ್ರಶಿಖಂಡಿನಃ ತೈರೇಕಮತಿಭಿರ್ಭೂತ್ವಾ ಯತ್ಪ್ರೋಕ್ತಂ ಶಾಸ್ತ್ರಮುತ್ತಮಂ. ಎಲ್ಲರೂ ಆ ಸಪ್ತ ಋಷಿಗಳು ಮರೀಚಿ, ಅಂಗಿರಸ್, ಅತ್ರಿ, ಪುಲಸ್ತ್ಯ, ಪುಲಹ, ಕ್ರತು, ವಸಿಷ್ಠ ಅಂತ ಆ ಏಳು ಮಂದಿ ಋಷಿಗಳು, ಅವರೆಲ್ಲರೂ ಕೂಡ ಆ ನಾರಾಯಣ ದೇವನನ್ನು ತಾವು ದಿವ್ಯ ವರ್ಷ ಸಹಸ್ರಂ, ದೇವಮಾನದಲ್ಲಿ ದೇವತೆಗಳ ಲೆಕ್ಕಾಚಾರದಲ್ಲಿ ಒಂದು ಸಾವಿರ ವರ್ಷಗಳಷ್ಟು ಕಾಲ ಕುಳಿತು ತಪಸ್ಸು ಮಾಡಿದ್ದಾರಂತೆ. ನಮ್ಮ ಮನುಷ್ಯರ ಲೆಕ್ಕಾಚಾರದ ಒಂದು ವರ್ಷ ಎನ್ನುವುದು ದೇವತೆಗಳಿಗೆ ಒಂದು ದಿನ ಅಂತ ಪರಿಗಣನೆ ಆಗಿದೆ. ಅಂತಹ ದೇವತೆಗಳ ವರ್ಷದ ಲೆಕ್ಕಾಚಾರದಲ್ಲಿ ಒಂದು ಸಾವಿರ ವರ್ಷಗಳಷ್ಟು ಕಾಲ ಅವರು ತಪಸ್ಸು ಮಾಡಿದ್ರು. ಆ ತಪಸ್ಸು ಮಾಡಿ ವಿಶೇಷವಾಗಿ ಅವರು ತಿಳ್ಕೊಳ್ಬೇಕಾಗಿದ್ದಂತಹ ವಿಷಯ ಯಾವುದು ಎನ್ನುವುದನ್ನು ಪ್ರಶ್ನೆ ಮಾಡ್ತಾರೆ ಭಗವಂತನಲ್ಲಿ. ನಮಗೆ ಅತ್ಯಂತ ರಹಸ್ಯವಾಗಿರುವಂತಹ ಲೋಕದಲ್ಲಿ ಧರ್ಮದ ಸಂಸ್ಥಾಪನೆಗೆ ಬೇಕಾಗಿರುವಂತಹ ವಿದ್ಯೆಯನ್ನು ಉಪದೇಶ ಮಾಡು ಸ್ವಾಮಿ ಅಂತ. ಭಗವಂತ ನಾರಾಯಣ ತಾನವರಿಗೆ ಅನುಗ್ರಹವನ್ನು ಮಾಡುವವನಾಗಿ ಲಕ್ಷ್ಮೀದೇವಿಯ ಮುಖಾಂತರ, ಅಂದರೆ ತಾನು ವಿದ್ಯೆಯನ್ನು ಲಕ್ಷ್ಮೀದೇವಿಗೆ ಉಪದೇಶ ಕೊಡ್ತಾನೆ, ಲಕ್ಷ್ಮೀದೇವಿ ಚತುರ್ಮುಖ ಬ್ರಹ್ಮದೇವರಿಗೆ ಉಪದೇಶ ಕೊಡ್ತಾಳೆ. ಆ ಚತುರ್ಮುಖ ಬ್ರಹ್ಮದೇವರು ಸರಸ್ವತೀ ದೇವಿಗೆ ಉಪದೇಶವನ್ನು ಕೊಟ್ಟು ಸರಸ್ವತೀ ದೇವಿ ಈ ಏಳು ಮಂದಿ ಋಷಿಗಳಿಗೆ ಉಪದೇಶವನ್ನು ಕೊಡ್ತಾಳಂತೆ.
ಹೀಗೆ ಸರಸ್ವತಿಯ ಮುಖಾಂತರ ಈ ಏಳು ಮಂದಿ ಋಷಿಗಳಿಗೆ ಪ್ರಾಪ್ತವಾದಂತಹ ವಿದ್ಯೆ ಅದು ಯಾವುದು ಅಂತ ಕೇಳಿದ್ರೆ, ಇದಂ ಮಹೋಪನಿಷದಂ ಚತುರ್ವೇದ ಸಮನ್ವಿತಂ ಸಾಂಖ್ಯಯೋಗ ಕೃತಾಂತೇನ ಪಂಚರಾತ್ರಾನುಶಬ್ದಿತಂ. ಇಲ್ಲಿ ಬಂದಿದೆ ನೋಡಿ ಪಂಚರಾತ್ರ ಎನ್ನುವಂತಹ ಶಬ್ದ. ನಾಲ್ಕು ವೇದಗಳ ರಹಸ್ಯ ಏನಿದೆ ಅವುಗಳನ್ನು ಸೇರಿಸಿರುವಂತಹ ಅತ್ಯಂತ ರಹಸ್ಯಮಯವಾದಂತಹ ಉಪನಿಷತ್ತು ಅಂತ ಪರಿಗಣಿತವಾದಂತಹ ಭಾಗ ಏನಿದೆ ಅದರ ಸಾರವನ್ನು ಹೊತ್ತಿರುವಂತಹ ಸಾಂಖ್ಯ ಯೋಗ. ಸಾಂಖ್ಯ ಅಂತಂದ್ರೆ ದೇವರನ್ನು ಕಾಣಲಿಕ್ಕೆ ಬೇಕಾದಂತಹ ಜ್ಞಾನದ ಉಪಾಯ. ಇನ್ನು ಯೋಗ ಅಂತಂದ್ರೆ ಕರ್ಮದ ಉಪಾಯ. ಅಂದ್ರೆ ಕರ್ಮವನ್ನು ಮಾಡಿಯೂ ಕೂಡ ದೇವರ ಅನುಗ್ರಹವನ್ನು ಸಂಪಾದನೆ ಮಾಡ್ಲಿಕ್ಕೆ ಆಗ್ತದೆ, ಜ್ಞಾನವನ್ನು ಮಾಡಿ ಜ್ಞಾನ ಸಂಪಾದನೆ ಮಾಡಿಯೂ ಜ್ಞಾನದ ದ್ವಾರ ದೇವರ ಅನುಗ್ರಹವನ್ನು ಸಂಪಾದನೆ ಮಾಡ್ಲಿಕ್ಕೆ ಆಗ್ತದೆ. ಇದೆರಡಕ್ಕೂ ಕೂಡ ಕೃಷ್ಣ ಗೀತೆಯಲ್ಲಿ ಪ್ರಾಶಸ್ತ್ಯ ಕೊಟ್ಟಿದ್ದಾನೆ. ಸಾಂಖ್ಯಯೋಗವು ಪೃಥಕ್ ಬಾಲಾಃ ಪ್ರವದಂತಿನ ಪಂಡಿತಾಹ ಏಕಮಪ್ಯಾಸ್ಥಿತ ಸಮ್ಯಕ್ ಉಭಯೋರ್ವಿಂದತೆ ಫಲಂ ಅಂತ ಹೇಳಿಕೊಂಡು ಎರಡೂ ಬೇಕು ಅಂತ ಹೇಳಿದ್ದಾನೆ. ಆ ರೀತಿಯಾದ ಸಾಂಖ್ಯಯೋಗ ಅಂದ್ರೆ ಜ್ಞಾನ ಮಾರ್ಗ ಹಾಗೂ ಕರ್ಮ ಮಾರ್ಗ ಅಂತ ಏನೆರಡಿದೆ ಅದೆರಡರಿಂದಲೂ ಸೇರಿಕೊಂಡಿರುವಂತಹ ಪಂಚರಾತ್ರ ಅಂತ ಯಾವುದು ಕರೆಯಲ್ಪಡ್ತದೆ ಆ ವಿದ್ಯೆಯನ್ನು ಸರಸ್ವತೀ ದೇವಿ ಈ ಏಳು ಮಂದಿ ಋಷಿಗಳಿಗೂ ಕೂಡ ಕೊಟ್ಲು ಅಂತ ಪಂಚರಾತ್ರ ಸಂಹಿತೆಗಳೇ ಹೇಳ್ತಾ ಇವೆ. ಆ ನಂತರ ಅದನ್ನು ಬೃಹಸ್ಪತ್ಯಾಚಾರ್ಯರು, ದೈತ್ಯರ ಗುರುಗಳಾದಂತಹ ಶುಕ್ರಾಚಾರ್ಯರು ತಾವು ಪಡ್ಕೊಳ್ತಾರೆ. ಮತ್ತೆ ಬೃಹಸ್ಪತ್ಯಾಚಾರ್ಯರು ವಸುಗಳಿಗೆ ಅದನ್ನು ಉಪದೇಶ ಮಾಡ್ತಾರೆ ಅಂತ ಹೇಳಿಕೊಂಡು, ಹೇಗೆ ಕೃಷ್ಣ ತಾನು ಗೀತೆಯಲ್ಲಿ ಆ ಜ್ಞಾನದ ಪರಂಪರೆಯ ಬಗ್ಗೆ ಒಂದು ಹೇಳಿಕೊಂಡು ಬಂದ, ಇಮಂ ವಿವಸ್ವತೆ ಯೋಗಂ ಪ್ರೋಕ್ತವಾನ್ ಅಹಮವ್ಯಯಂ ವಿವಸ್ವಾನ್ ಮನವೇ ಪ್ರಾಹ ಮನುರಿಕ್ಷ್ವಾಕವೇ ಬ್ರವೀತ್ ಏವಂ ಪರಂಪರಾ ಪ್ರಾಪ್ತಂ ಅಂತ ಹೇಳಿಕೊಂಡು ಆ ವಿದ್ಯೆಗೆ ಒಂದು ಗುರು ಪರಂಪರೆ ಎನ್ನುವುದಿದೆ ಅಂತ ಹೇಗೆ ತೋರಿಸಿದ್ದಾನು ಗೀತೆಯಲ್ಲಿ, ಹಾಗೆಯೇ ಇಲ್ಲಿಯೂ ಕೂಡ ಪಂಚರಾತ್ರ ವಿದ್ಯೆ ಎನ್ನುವುದು ಆ ಭಗವಂತನಿಂದಲೇನೆ ಸಾಕ್ಷಾತ್ ನಾರಾಯಣನಿಂದಲೇ ಹೇಳಲ್ಪಟ್ಟದ್ದಾಗಿ, ನಂತರ ಬ್ರಹ್ಮಾದಿ ದೇವತೆಗಳಿಗೆ ಬಂದು ಅದಾದ ಬಳಿಕ ಋಷಿಗಳಿಗೆ ತಲುಪಿದೆ ಅಂತ ಹೇಳ್ತಾ, ಈವಾಗ ನಮಗೆ ಸಿಗುವಂತಹ ಈ ಪಂಚರಾತ್ರ ಸಂಹಿತೆಗಳೇನಿವೆ ಅವುಗಳು ಸಾಮಾನ್ಯವಾಗಿ ಒಬ್ಬೊಬ್ಬ ಋಷಿಯ ಹೆಸರಿನಲ್ಲಿ ಅಥವಾ ಋಷಿಗಳ ಸಂವಾದ ರೂಪದಲ್ಲಿ ಸಿಗುವಂಥದ್ದಾಗಿದೆ. ಇದು ಒಂದು ಸಂಹಿತೆಯಲ್ಲಿ ವಿಶೇಷವಾಗಿ ಈ ಕ್ರಮವನ್ನು ತೋರಿಸಿದ್ದಾಗಿದ್ರೆ, ಇದು ಮಹಾಭಾರತದಲ್ಲಿ ಈ ಸೃಷ್ಟಿಯ ಪಂಚರಾತ್ರದ ಆಗಮನದ ವ್ಯವಸ್ಥೆಯನ್ನು ತೋರಿಸಿರುವುದಾಗಿದ್ರೆ, ಮತ್ತೆ ಈಶ್ವರ ಸಂಹಿತ ಅಂತ ಒಂದು ಪಂಚರಾತ್ರ ಆಗಮ, ಅದು ಈ ಆಗಮನದ ಈ ಪಂಚರಾತ್ರ ಹೇಗೆ ಜಗತ್ತಿಗೆ ಸಿಕ್ಕಿತು ಎನ್ನುವುದನ್ನು ತಿಳಿಸ್ತದೆ. ಅಲ್ಲಿ ಆಗಬೇಕಾದ್ರೆ ಐದು ಮಂದಿ ಋಷಿಗಳಿಗೆ ಪ್ರತಿಯೊಬ್ಬ ಋಷಿಗೂ ದೇವರು ಒಂದೊಂದು ದಿನ ಉಪದೇಶ ಮಾಡಿರುವಂತಹ ವಿದ್ಯೆ ಅಂತ ಆ ಐದು ಜನರ ಹೆಸರನ್ನು ಕೂಡ ಈಶ್ವರ ಸಂಹಿತೆ ಹೇಳುತ್ತದೆ. ಶಾಂಡಿಲ್ಯ, ಉಪಗಾಯನ, ಮೌಂಜಾಯನ, ಕೌಶಿಕ, ಭಾರದ್ವಾಜ ಅಂತ ಐದು ಮಂದಿ ಋಷಿಗಳು. ಅವರು ಹೀಗೆ ಆ ಭಗವಂತನ ಜ್ಞಾನ ಸಂಪಾದನೆ ಮಾಡಬೇಕು ಎನ್ನುವ ಉದ್ದೇಶಕ್ಕಾಗಿ ದೇವರನ್ನು ಆರಾಧನೆ ಮಾಡಿದಾಗ ದೇವರು ತಾನು ದಿವ್ಯ ಮಂತ್ರ ಮಂತ್ರಕ್ರಿಯೋಪೇತಂ ಮೋಕ್ಷೈಕ ಫಲಹೇ ಫಲಲಕ್ಷಣಂ ಅಧ್ಯಾಪಯಾಮಾಸ ಯತಃ ತದೇತನ್ ಮುನಿಪುಂಗವಾಹ ಶಾಸ್ತ್ರಂ ಸರ್ವಜನೈರ್ಲೋಕೆ ಪಂಚರಾತ್ರಮಿತೀರ್ಯತೆ ಅಂತ. ಈ ಐದು ಮಂದಿ ಋಷಿಗಳಿಗೆ ಭಗವಂತ ಮೋಕ್ಷ ಎನ್ನುವಂತಹ ಫಲ ಸಿಗುವಂತಹ ಸ್ವರೂಪವುಳ್ಳಂಥದ್ದು. ಅಂದರೆ ಅದರ ಅಧ್ಯಯನವನ್ನು ಮಾಡಿದರೆ, ಯಾವ ವಿದ್ಯೆಯನ್ನು ಅಧ್ಯಯನ ಮಾಡಿದರೆ ದೇವರ ಲೋಕವನ್ನೇ ಪಡೆಯಬಹುದು, ಅಂತಹ ಮೋಕ್ಷೈಕ ಫಲರೂಪವಾಗಿರುವಂತಹ ವಿದ್ಯೆಯನ್ನು ಈ ಐದು ಮಂದಿಗೆ ದಿನಕ್ಕೆ ಒಬ್ಬೊಬ್ಬರಿಗೆ ಒಂದೊಂದು ವಿದ್ಯೆಯನ್ನು ಉಪದೇಶ ಕೊಟ್ಟಂತೆ ಉಪದೇಶ ಕೊಟ್ಟಿದ್ದಾನೆ ಅಂತ ಹೇಳಿಕೊಂಡು ಆ ಪಂಚರಾತ್ರ ಎನ್ನುವ ಶಬ್ದ ಬರಲಿಕ್ಕೆ ಕಾರಣ ಏನು ಅಂತ ಆ ಈಶ್ವರ ಸಂಹಿತೆ ತೋರಿಸ್ತಾ ಇದೆ. ಇನ್ನೊಂದು ಪ್ರಧಾನವಾಗಿ ಪಂಚರಾತ್ರದಲ್ಲಿರುವಂತಹ ವಿಷಯಗಳೇನು ಎನ್ನುವುದನ್ನು ನಾವು ಗೀತೆಯ ಹಿನ್ನೆಲೆಯಲ್ಲಿ ನೋಡುವುದು ಅಂತಾದರೆ, ಸ್ಥಿತಪ್ರಜ್ಞನ ಕುರಿತಾಗಿ ಅರ್ಜುನ ಪ್ರಶ್ನೆ ಮಾಡ್ತಾನೆ. ಸ್ಥಿತಪ್ರಜ್ಞಸ್ಯ ಕಾಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತಧೀಹಿ ಕಿಂ ಪ್ರಭಾಷೇತ ಕಿಮಾಸೀತ ವ್ರಜೇತ ಕಿಂ ಅಂತ ಹೇಳಿಕೊಂಡು ಒಬ್ಬ ದೇವರನ್ನು ಕಾಣುವಂತಹ ಯೋಗ್ಯತೆ ಉಳ್ಳಂತಹ ಸಾಧಕನು, ಸ್ಥಿತಪ್ರಜ್ಞ ಅಂತಂದ್ರೆ ಅವನು ಯಾವುದೇ ಮಾನಸಿಕ ವಿಕಾರವನ್ನು ಹೊಂದಿರದೆ ಕೇವಲ ದೇವರನ್ನೇ ಚಿಂತನೆ ಮಾಡುವಂತಹ ಸ್ವರೂಪದವನು. ಅವನ ಲಕ್ಷಣಗಳೆಲ್ಲ ಏನು ಅಂತ ಹೇಳ್ತಾ ಬರಬೇಕಾದ್ರೆ ಒಂದು ಮಾತನ್ನು ಹೇಳ್ಕೊಂಡು ಬರ್ತಾನೆ ಅಲ್ಲಿ ಕೃಷ್ಣ. ಯಾನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮಿ ಯಸ್ಯಾಂ ಜಾಗೃತಿ ಭೂತಾನಿ ಸಾನಿಶಾ ಪಶ್ಯತೋ ಮುನೇಹೇ ಅಂತ. ಯಾವ ಪ್ರಪಂಚದ ಕುರಿತಾಗಿ ಅಂದ್ರೆ ನಾವೀಗ ಬದುಕ್ತಾ ಇರುವಂತಹ ಜಗತ್ತೇನಿದೆ, ಇದರಲ್ಲಿ ನಾವಿರುವಂಥದ್ದು ಹೇಗೆ ಅಂತಂದ್ರೆ ಕಣ್ಣಿಗೆ ಏನನ್ನೋ ನೋಡಬೇಕು ಅಂತ ಬಯಸ್ತಾ ಬಯಕೆ ಆಗ್ತದೆ, ಕಿವಿಗೆ ಏನನ್ನೋ ಕೇಳಬೇಕು ಅಂತ ಬಯ ಬಯಕೆ ಆಗ್ತದೆ. ಹೀಗೆ ಪ್ರತಿಯೊಂದು ಇಂದ್ರಿಯಗಳಿಗೂ ಕೂಡ ಒಂದೊಂದು ವಿಷಯಗಳು ಬೇಕು ಅಂತ ಅನ್ನಿಸ್ತಾ ಇರ್ತವೆ. ಸ್ಥಿತಪ್ರಜ್ಞೆ ಹೇಗಿರ್ತಾನೆ ಅಂತಂದ್ರೆ, ಹೀಗೆ ನಮ್ಮ ಸಾಮಾನ್ಯ ಮನುಷ್ಯರಾದ ನಾವೆಲ್ಲರೂ ಕೂಡ ಯಾವ ವಿಷಯವನ್ನು ಬದಕ್ ಬದ ಬಯಸ್ತಾ ಇರ್ತೇವೋ, ಯಾವ ವಿಷಯದ ಬಗ್ಗೆ ಅಂದ್ರೆ ರೂಪ, ರಸ, ಗಂಧ ಅಂತೆಲ್ಲ ಹೇಳಿಕೊಂಡು ನಾವು ನಮ್ಮ ಇಂದ್ರಿಯಗಳಿಗೆ ಸಂಬಂಧಪಟ್ಟ ಏನೊಂದೊಂದು ವಸ್ತುಗಳನ್ನು ಹೇಳ್ತೇವೆ, ಅವುಗಳನ್ನು ಬಯಸ್ತಾ ಇರುವ ಹಾಗೆ ಇರ್ತೇವೋ ಆ ಜ್ಞಾನಿಯಾದವನು ಆ ವಿಷಯದಲ್ಲಿ ನಿದ್ರೆ ಮಾಡ್ತಾ ಇರ್ತಾನೆ ಅಂತ. ಅಂದ್ರೆ ಅವನಿಗೆ ಈ ಸಂಸಾರದಲ್ಲಿ ಸಿಗುವಂತಹ ಯಾವುದೇ ಒಂದು ವಿಷಯ ಪದಾರ್ಥಗಳ ಬಗ್ಗೆ ಆಸಕ್ತಿ ಇರುವುದಿಲ್ಲ ಅಂತ. ನಾವು ಯಾವ ವಿಷಯದಲ್ಲಿ ನಿದ್ದೆ ಮಾಡ್ತಾ ಇರ್ತೇವೆ ಅಂದ್ರೆ ದೇವರ ವಿಷಯದಲ್ಲಿ. ನಮಗೆ ದೇವರ ಬಗ್ಗೆ ಕೇಳೋಣ ಅಂತಂದ್ರೆ, ದೇವರ ಬಗ್ಗೆ ಹೇಳೋಣ ಅಂತಂದ್ರೆ ನಿದ್ದೆ ಬರಲಿಕ್ಕೆ ಶುರುವಾಗ್ತದೆ. ಅವರ ಆ ಇನ್ನೊಬ್ಬರ ಮನೆಯ ವಿಷಯಗಳನ್ನು ಮಾತಾಡೋಣ, ಇನ್ನೊಬ್ಬರ ಕಥೆ ಕೇಳೋಣ, ಅದೆಲ್ಲ ಆಗ್ಬೇಕಾದ್ರೆ ನಾವು ಕೂಡಲೇ ರೆಡಿ ಆಗಿರ್ತೇವೆ. ದೇವರ ವಿಷಯದಲ್ಲಿ ಆಗ್ಬೇಕಾದ್ರೆ ನಮಗೆ ನಿದ್ದೆ ಬರ್ತದೆ. ಆದರೆ ಆ ಜ್ಞಾನಿಯಾದವನು, ಸ್ಥಿತಪ್ರಜ್ಞನಾದವನು ದೇವರ ವಿಷಯದಲ್ಲಿ ಎಚ್ಚರದಲ್ಲಿ ಇರ್ತಾನೆ ಅಂತ ಆ ಸ್ಥಿತಪ್ರಜ್ಞನ ಲಕ್ಷಣವನ್ನು ಹೇಳಿದ. ಅಂದ್ರೆ ಈ ಇಂದ್ರಿಯಗಳಿಗೆ ಸಂಬಂಧಪಟ್ಟಂತಹ ವಿಷಯಗಳು ಅಂತ ಏನಿವೆ, ಆ ವಿಷಯಗಳಲ್ಲಿ ಆತ ಯಾವತ್ತೂ ಆಸಕ್ತಿಯನ್ನು ಕಳ್ಕೊಂಡಿರ್ತಾನೆ, ಯಾವತ್ತೂ ಆಸಕ್ತಿಯನ್ನು ಹೊಂದಿರುವುದಿಲ್ಲ ಅಂತ.
ಈ ಒಂದು ಅರ್ಥವೂ ಕೂಡ ಪಂಚರಾತ್ರ ಎನ್ನುವಂತಹ ಶಬ್ದಕ್ಕೆ ಇದೆ ಅಂತ ಸಂಹಿತೆ ಹೇಳ್ತದೆ. ರಾತ್ರಯ ಗೋಚರಾ ಪಂಚ ಶಬ್ದಾದಿ ವಿಷಯಾತ್ಮಿಕಾ ಮಹಾಭೂತಾತ್ಮಕಾವಾತ್ರ ಪಂಚರಾತ್ರಮಿದಂ ತತಃ ಅವಾಪ್ಯತು ಪರಂ ತೇಜಃ ಯತ್ರೈತಾಃ ಪಂಚರಾತ್ರಯಃ ನಶ್ಯಂತಿ ಪಂಚರಾತ್ರಂ ತತ್ ಸರ್ವಾಜ್ಞಾನ ವಿನಾಶನಂ. ಅಲ್ಲಿ ರಾತ್ರಿ ಎನ್ನುವಂತಹ ಶಬ್ದಕ್ಕೆ ನಮ್ಮ ಕಣ್ಣಿಗೆ ಇರುವಂತಹ ವಿಷಯ ರೂಪ ಅಂತ ಏನಿದೆ, ಅಥವಾ ಒಂದು ವಸ್ತುವನ್ನು ನೋಡ್ತೇವೆ, ಆ ವಸ್ತುವಿನ ರೂಪ ಅದು ನಮ್ಮ ಕಣ್ಣಿಗೆ ವಿಷಯ, ಅಂದರೆ ಕಣ್ಣದನ್ನು ನೋಡಲಿಕ್ಕೆ ಬಯಸ್ತದೆ ಅಂತ ಅರ್ಥ. ಹಾಗೆಯೇ ನಾಲಿಗೆಗೆ ಯಾವುದೋ ಒಂದು ಸಿಹಿಯೋ ಹುಳಿಯೋ ಯಾವುದೋ ಒಂದು ರಸವನ್ನು ಆಸ್ವಾದಿಸಬೇಕು ಅಂತ ಬಯಕೆ, ರಸ ಅಂತ ನಾಲಿಗೆಯ ವಿಷಯ. ಇನ್ನು ಮೂಗಿಗೆ ಒಳ್ಳೆಯ ಪರಿಮಳ, ಒಳ್ಳೆಯ ಪುಷ್ಪದ್ದೋ ಅಥವಾ ಒಳ್ಳೆಯ ಪರ್ಫ್ಯೂಮ್ ಇದ್ದೋ ಒಂದು ಗಂಧವನ್ನು ಆಘ್ರಾಣಿಸಬೇಕು, ಅದರ ಪರಿಮಳವನ್ನು ಆಸ್ವಾದಿಸಬೇಕು ಅಂತ ಬಯಕೆ, ಅದಕ್ಕೆ ಮೂಗಿಗೆ ಗಂಧ ಎನ್ನುವುದು ವಿಷಯ. ಹಾಗೆಯೇ ಚರ್ಮಕ್ಕೆ ಒಳ್ಳೆ, ಈಗ ಮಳೆ ಬರ್ತಾ ಇದೆ ಅಂತಂದರೆ ಬೆಚ್ಚಗಿರುವಂತಹ ಒಂದು ವಾತಾವರಣ ಸಿಗಬೇಕು, ಅದೇ ಸೆಕೆ ಆಗ್ತಾ ಇರಬೇಕಾದ್ರೆ ತಣ್ಣಗಿರುವ ವಾತಾವರಣ ಬೇಕು ಅಂತ ಬೇಕೆ, ಅಂದರೆ ಸ್ಪರ್ಶ ಅಂತ ನಾವು ಹೇಳ್ತೇವೆ, ಅದು ಚರ್ಮಕ್ಕೆ ಬೇಕಾದಂತಹ ವಿಷಯ. ಇನ್ನು ಕಿವಿಗೆ ಶಬ್ದ, ಒಳ್ಳೆಯ ಶಬ್ದ, ಇಂಪಾದ ಶಬ್ದಗಳನ್ನು ಕೇಳಬೇಕು ಎನ್ನುವಂತಹ ಬಯಕೆ, ಹಾಗೆ ಶಬ್ದ ಎನ್ನುವುದು ಕಿವಿಯ ವಿಷಯ ಅಂತ. ಈ ಐದು ವಿಷಯಗಳು ಅಂತ ಏನಿವೆ, ಆ ವಿಷಯಗಳು ಯಾರನ್ನು ಹೊಂದಿದರೆ ನಿವೃತ್ತಿಯಾಗಿ ಬಿಡ್ತವೋ, ಅಂದರೆ ಇಲ್ಲ ಅಂತ ಆಗಿಬಿಡ್ತವೋ, ಅಂತಹ ಪರಮಾತ್ಮನ ಬಗ್ಗೆ ತಿಳಿಸಿಕೊಡುವಂತಹ ವಿಷಯವೇ ವಿದ್ಯೆಯೇ ಪಂಚರಾತ್ರ ಅಂತ ಹೇಳ್ತಾ ಇದೆ. ಅವಾಪ್ಯತು ಪರಂತೇಜ ಯತ್ರೈತಾಃ ಪಂಚರಾತ್ರಯ ನಿವರ್ತಂತೆ. ದೇವರ ಬಗ್ಗೆ ನಮಗೆ ಗೊತ್ತಾಯಿತು ಅಂತಂದ್ರೆ ಸಹಜವಾಗಿ ನಮಗೆ ಈ ಲೋಕದ ಶಬ್ದಗಳನ್ನು ಕೇಳುವ ಬಯಕೆ ಉಂಟಾಗುವುದಿಲ್ಲ ಅಲ್ವಾ? ನಾವು ಸಾಮಾನ್ಯವಾಗಿ ಒಂದು ಆ ಸಾತ್ವಿಕ ಮನೋಭಾವವುಳ್ಳವರಾಗಿದ್ರೆ ದೇವರ ಪದ್ಯ ಇತ್ಯಾದಿಗಳೆಲ್ಲರೂ ಕೇಳ್ತಾ ಇದೆ, ಇಂಪಾಗಿ ಸುಶ್ರಾವ್ಯವಾಗಿ ಯಾರಾದರೂ ಹಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಆವಾಗ ಬೇರೆ ಯಾರಾದರೂ ಗಲಾಟೆ ಮಾಡ್ತಾ ಇದ್ರೆ ಸ್ವಲ್ಪ ತಡ್ಕೊ ಮಾರಾಯ, ನಾನು ಸ್ವಲ್ಪ ಪದ್ಯ ಕೇಳ್ತಾ ಇದ್ದೇನೆ ಅಂತ ಹೇಳಿಕೊಂಡು ದೇವರ ಹತ್ರ ನಾವು ಹೊರಡ್ತೇವೆ. ಅಂದರೆ ಪ್ರತಿಯೊಂದು ಇಂದ್ರಿಯಗಳು ಹಾಗೆ, ನಾವು ಶುದ್ಧವಾಗಿದ್ದೇವೆ ಅಥವಾ ಸ್ವಲ್ಪವಾದರೂ ನಮ್ಮಲ್ಲಿ ಶೌಚ ಇದೆ ಅಂತಾಗಿದ್ರೆ ಆವಾಗ ನಾವು ಈ ದೇವರ ಹತ್ರ ಹೊರಡ್ತೇವೆ. ಎಲ್ಲ ಇಂದ್ರಿಯಗಳು ಕೂಡ ದೇವರ ಬಗ್ಗೆ ನೋಡೋಣ, ದೇವರನ್ನು ಕೇಳೋಣ, ಹೀಗೆ ಆಗ್ತಾ ಇರ್ತದೆ, ಆ ವಿಷಯಗಳ ಹತ್ರ ಹೊರಡ್ತಾ ಇರ್ತದೆ. ಯಾರನ್ನು ಪೂರ್ಣವಾಗಿ ನೋಡಿಯೇ ಬಿಟ್ರೆ, ಈಗ ನಮಗೆ ನಾವು ದೇವರನ್ನು ನೋಡುವುದು ಅಂದರೆ ಕೃಷ್ಣನ ಒಂದು ವಿಗ್ರಹಕ್ಕೆ ಶ್ರೀಪಾದರೇನು ಅಲಂಕಾರ ಮಾಡಿರ್ತಾರೆ, ಇವತ್ತಿನ ಆ ವಜ್ರವರ್ಮ ಅಲಂಕಾರ, ಹೀಗೆಲ್ಲ ನೋಡಿಕೊಂಡು ನಾವು ಕೃಷ್ಣನನ್ನು ನೋಡಿದ್ದೇವೆ ಅಂತ ಭಾವಿಸ್ತೇವೆ. ನಿಜವಾಗಿ ದೇವರನ್ನು ಹೊರಗೆ ನೋಡುವುದು ಅದು ಸಾಮಾನ್ಯ, ಅದೆಲ್ಲರೂ ನೋಡ್ತಾರೆ, ಅದು ದೇವರನ್ನು ದ್ವೇಷ ಮಾಡುವವರು ನೋಡ್ತಾರೆ ಅಲ್ವಾ? ದುರ್ಯೋಧನ ಏನು ಕೃಷ್ಣನ ನೋಡಿದ್ದು ಕಡಿಮೆಯಾ? ಭೀಮ ದುರ್ ಧೃತರಾಷ್ಟ್ರ ಪಾಂಡವರು ಅವರೆಲ್ಲ ಎಷ್ಟು ನೋಡಿದ್ರು, ಹಾಗೆಯೇ ಭೀ ದುರ್ಯೋಧನ ನೋಡಿದ್ದಾನೆ ಕೃಷ್ಣನನ್ನು. ಹಾಗಿದ್ರೆ ದುರ್ಯೋಧನನಿಗೆ ಕೃಷ್ಣನ ಅನುಗ್ರಹ ಆಗಿದೆ ಅಂತ ಹೇಳಿಕ್ಕೆ ಬರ್ತದಾ? ಇಲ್ಲ. ರಾಮಚಂದ್ರನನ್ನು ರಾವಣ ನೋಡಿದ್ದಾನೆ, ಇಂದ್ರಜಿತ್ತು ನೋಡಿದ್ದಾನೆ. ಹಾಗೆಂತ ಹಾಗಂತ ಅವರಿಗೆ ರಾಮಚಂದ್ರನ ದರ್ಶನ ಆಯಿತು, ರಾಮಚಂದ್ರನ ಅನುಗ್ರಹ ಆಗಿದೆ ಅಂತ ಹೇಳಲಿಕ್ಕೆ ಬರ್ತದಾ? ಇಲ್ಲ. ಯಾಕೆ ಅಂತಂದ್ರೆ ಹೊರಗಣ್ಣಿನಿಂದ ನೋಡುವುದನ್ನು ನಮ್ಮ ಹಿರಿಯರು ದೇವರನ್ನು ನೋಡಿದ್ದು ಅಂತ ಹೇಳಿ ಪರಿಗಣನೆ ಮಾಡಿಲ್ಲ. ದೇವರನ್ನು ನೋಡಬೇಕು ಅಂತಂದ್ರೆ ಒಳಗಿನಿಂದ ನೋಡ್ಬೇಕಂತೆ.
ಆ ಒಳಗಣ್ಣಿನಿಂದ ನಾವು ನೋಡಬೇಕು ಅಂತಂದ್ರೆ, ಆ ಒಳಗೆ ನಮಗೆ ಆ ಕಣ್ಣು ತೆರೀಬೇಕು ಅಂತಂದ್ರೆ ನಮಗೆ ಅದರ ಜ್ಞಾನ ಬೇಕು. ಹಾಗಾಗಿ ಹೇಳ್ತಾ ಇದ್ದಾರೆ, ಪರಂ ಜ್ಯೋತಿಹಿ ಪರಂ ತೇಜ ಅವಾಪ್ಯ, ಯಾವ ಆ ಬೆಳಕಿನ ರೂಪದಲ್ಲಿರುವಂತಹ ದೇವರನ್ನು ನೋಡಿದರೆ ನಮಗೆ ಸಹಜವಾಗಿ ಈ ವಿಷಯ ಪದಾರ್ಥಗಳೆಲ್ಲ ಬೇಡ ಅಂತ ಅನ್ನಿಸ್ತದೋ. ಕಣ್ಣಿಗೆ ರೂಪ, ಹೊರಗಿನ ರೂಪ ಏನು ನೋಡುವುದು ಬೇಡ, ನಾನು ನೋಡುದಾರೆ ದೇವರನ್ನು ನೋಡ್ತೇನೆ. ಕೇಳಲಿಕ್ಕೆ ಹೊರಗಿನ ವಿಷಯ ಅವರ ಇವರ ಕಥೆಗಳೆಲ್ಲ ನನಗೆ ಬೇಡ, ನಾನು ಕೇಳುವುದಾದ್ರೆ ದೇವರ ಕಥೆಯನ್ನು ಕೇಳ್ತೇನೆ ಅಂತ ಹೀಗೆ ಯಾರ ಮನಸ್ಸಿಗೆ ಹುಟ್ಟಿಕೊಳ್ತದೋ ಯಾವ ಜ್ಞಾನದಿಂದ, ಅಂತಹ ಜ್ಞಾನವನ್ನು ಕೊಡುವಂಥದ್ದು ಪಂಚರಾತ್ರ ಅಂತ ಹೇಳಿಕೊಂಡು ಆ ಕೃಷ್ಣ ಮತ್ತೊಂದು ಮಾತೇನು ಹೇಳಿದ್ದಾನೆ, ವಿಷಯ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ ರಸವರ್ಜಂ ರಸೋಪ್ಯಸ್ಯ ಪರಂದೃಷ್ಟ್ವಾ ನಿವರ್ತತೆ ಅಂತ. ನಾವು ಉಪವಾಸ ಕೂತಿದ್ದೇವೆ, ಏಕಾದಶಿ ಬಂದಾಗ ನಮಗೆ ಯಾರೇ ಉಪವಾಸ ಮಾಡ್ತಾ ಇದ್ದೇವೆ ಅಂತ ಆಗಿದ್ದಿದ್ರೆ ಆವಾಗ ಯಾರೇ ಬಂದು ಏನೇ ನಮಗೆ ಲೋಕದ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದರೂ ಕೂಡ ನಾವು ಬೇಡ ಅಂತ ಬಿಟ್ಟು ಬಿಡ್ತೇವೆ, ನನಗೆ ಇವತ್ತದು ಕೇಳಲಿಕ್ಕೆ ಮೂಡಿಲ್ಲ ಅಂತ. ಯಾಕೆಂದರೆ ಬೇಡ, ನಿರಾಹಾರಸ್ಯ ದೇಹಿನಃ, ಯಾವ ಇಂದ್ರಿಯಗಳಿಗೂ ನಾವು ಆಹಾರ ಕೊಟ್ಟಿಲ್ಲ ಅಂತಂದ್ರೆ ಆ ಅವುಗಳಿಗೆ ಸಂಬಂಧಪಟ್ಟ ವಿಷಯಗಳು ಅಂದ್ರೆ ಕಿವಿ ಕೇಳುವುದು ಬೇಡ ಅಂತ ಅನ್ನಿಸಿಕೊಳ್ತದೆ, ಬಾಯಿಗೆ ಕೆಟ್ಟ ಮಾತುಗಳನ್ನು ಆಡುವುದು ಬೇಡ ಅಂತ ಅನ್ನಿಸ್ತದೆ, ಮೂಗಿಗೆ ಯಾವ ಪರಿಮಳವನ್ನು ತೆಗೆದುಕೊಳ್ಳುವುದು ಬೇಡ ಅಂತ ಅನ್ನಿಸ್ತದೆ, ಹೀಗೆ ಅವುಗಳೆಲ್ಲವೂ ಕೂಡ ಹೋಗ್ತದಂತೆ. ವಿನಿವರ್ತಂತೆ ಅಂತ ಹೇಳಿ ದೂರಕ್ಕೆ ಹೋಗಿ ಬಿಡ್ತದೆ ಅಂತ. ಒಂದು ಮಾತ್ರ ಸ್ವಲ್ಪ ಕಷ್ಟ, ಯಾವುದು? ನಾಲಿಗೆ. ರಸವರ್ಜಂ ಅಂತ ಹೇಳಿದ ಕೃಷ್ಣ. ಏಕಾದಶಿ ದಿನ ಉಪವಾಸ ಮಾಡಿದವರಿಗೆ ದ್ವಾದಶಿ ದಿನ ಬೆಳಿಗ್ಗೆ ಪಾರಣೆಗೇನು ಮಾಡೋಣ ಅಂತ ಕೇಳಬೇಕಾದ್ರೆ ಕೂಡಲೇ ನಾವು ರೆಡಿ ಆಗ್ತೇವೆ, ಅದು ಮಾಡೋಣ ಇದು ಮಾಡೋಣ ಅಂತ. ಯಾಕೆಂದ್ರೆ ನಾಲಿಗೆ ಬಯಸ್ತಾ ಇರ್ತದೆ, ಉಳಿದ ಇಂದ್ರಿಯಗಳು ಸ್ವಲ್ಪ ಹೊರಗೆ ಹೋದರೂ ಕೂಡ ನಾಲಿಗೆ ಎನ್ನುವುದು ಹೋಗಿರುವುದಿಲ್ಲ, ಅದು ಬಯಸ್ತಾ ಇರ್ತದೆ ಅಂತ. ಅದು ಕೂಡ ದೇವರನ್ನು ಕಂಡಾಗ ಬಿಟ್ಟೇ ಬಿಡ್ತದೆ. ದೇವರ ದರ್ಶನ ಆಯಿತು, ಒಳಗೆ ಒಳಗಣ್ಣಿನಿಂದ ನಮಗೆ ಒಂದೊಮ್ಮೆ ದೇವರ ಅನುಭವ ಆಯಿತು ಅಂತಂದ್ರೆ ಆವಾಗ ಈ ಯಾವ ವಿಷಯ ಪದಾರ್ಥಗಳು ಕೂಡ ನಮಗೆ ಬಾಧೆ ಕೊಡುವುದಿಲ್ಲ ಅಂತ ಆ ಮಾತನ್ನು ಪಂಚರಾತ್ರ ಎನ್ನುವ ಶಬ್ದವೇ ಹೇಳ್ತಾ ಇದೆ. ಗೀತೆಯಲ್ಲಿ ಬಂದಿರುವಂತಹ ಆ ಮಾತೇನಿದೆ ಅದನ್ನು ಪಂಚರಾತ್ರ ಎನ್ನುವ ಶಬ್ದ ಸ್ಪಷ್ಟವಾಗಿ ಹೇಳ್ತಾ ಇದೆ. ಯಾರ ಕುರಿತಾಗಿ ತಿಳಿದುಕೊಂಡ್ರೆ, ಯಾರನ್ನು ನಾವು ಆ, ಕಂಡರೆ ನಮಗೆ ಈ ಐದು ವಿಷಯ ಪದಾರ್ಥಗಳು ಅಂತ ಏನಿದ್ವೆ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಅವುಗಳು ಇಲ್ಲ ಅಂತಲೇ ಆಗಿಬಿಡ್ತವೋ ಅಂತಹ ವಿದ್ಯೆ ಇದು ಅಂತ ಹೇಳಿಕೊಂಡು ಅದರ ಮಹಿಮೆಯನ್ನು ಸ್ಪಷ್ಟವಾಗಿ ಪಂಚರಾತ್ರ ಸಂಹಿತೆಗಳು ತಿಳಿಸ್ತಾ ಇವೆ.